ಇದು 31ಕ್ಕೆ ಕುಯ್ದು ಮರಿ ಇದು. ಇದು ಏನಂತೆ, ಇದು ಬ್ರ್ಯಾಂಡೆಡ್ ಬ್ರ್ಯಾಂಡ್ ಅನ್ನೋದು ಬರ್ತಾ ಇರ್ತಾರ, ಆ ಥರ ಬ್ರ್ಯಾಂಡ್ ಇಲ್ಲ. ನಮ್ಮ ರಕ್ತನಲ್ಲಿ ಇದು ವ್ಯಾಪಾರ ಇರೋದು ಇದು. ಆ ಥರ ಬಿಸ್ನೆಸ್ ನೋಡಿ. ನಮ್ಮ ತಾತಾಗೆ ನಮ್ಮ ತಂದೆಗೆ ರಕ್ತ ಬಂದೆ, ನಮ್ಮ ತಂದೆಗೆ ನಮ್ಮ ಕಡೆ ಬಂದಿದ್ದು ಅದು ರಕ್ತ. ಇದು ರಕ್ತನಲ್ಲಿ ಇರೋದು ಇದು ವ್ಯಾಪಾರ ನಮ್ದು. ಬ್ರ್ಯಾಂಡ್ ಆ ಥರ ಎಲ್ಲ ತೊಡೆದ್ಬಿಟ್ಟು ಹೋಗ್ಬಿಡ್ತಾರೆ, ಆ ಬ್ರ್ಯಾಂಡ್ ಇಲ್ಲ. ರಕ್ತನಲ್ಲಿ ಇರೋದು ಬ್ರ್ಯಾಂಡ್ ನಮ್ದು. ನಮ್ಮ ತಂದೆ ಇವರು. ಇದು ನಮ್ದು 81 ಇದು. ಇದು 96 ಇದೆ. ಇದೆಲ್ಲ 96. ಇನ್ನೂ ಬೇಕಾದ ಬೇಕಾದಿದೆ ಅಷ್ಟೈತೆ. ಎಷ್ಟು ತಗೊಂಡು ಬಂದಿದ್ದು ನಮಗೆ 400 ಫೋಟೋ ಐತೆ ಈ ಥರ ನಮ್ಮ ಹತ್ರ. ಸ್ವಲ್ಪ ತಗೊಂಡು ಬಂದಿದ್ದು ನಾನೇನು, ಯಾಕೆಂದ್ರೆ ಇಟ್ಟಿಗೆ ಆಗಲ್ಲ ಇಲ್ಲಿ. ಇದು ಏನ್ ಬ್ರಿಟಿಷ್ ಕಾಲದಿಂದ ಕ್ರಿಸ್ಮಸ್ ಬರ್ತಾ ಇದೆ ಇದು. ಜನಗಳು ತಿಂತಾರ ಇದು. ಅದು ನಮ್ ತಂದೆ ನಮ್ ತಾತ ಮಾಡ್ತಾ ಇದೆ ಅಂದ್ರೆ ನಾನು ಇದು ಮಾಡ್ಸೋದೆ. ಇಲ್ಲಾಂದ್ರೆ ನಮ್ಗೆ ಇದು ಗೊತ್ತಿಲ್ಲ, ನಾನು ಮಾಡೋಕ್ ಆಗಲ್ಲ ಇದು. ಇದು ತುಂಬಾ ಕಷ್ಟ ಇದು ಮಾಡೋಕೆ, ಇದು ವ್ಯಾಪಾರ ಇದು. ಏನ್ ಲಾಭ ಸಿಕ್ಕುದಿಲ್ಲ ಇದ್ರಾಗೆ, ನಷ್ಟ ತಿರುಗಿ ಕಷ್ಟ ಇದ್ರಾಗೆ. ಇದು ವ್ಯಾಪಾರ ಮಾಡೋಕೆ ತುಂಬಾ ಕಷ್ಟ ಇದೆ. ದೇವರೇ ನೋಡಿ ನಮ್ಮ ಸರ್, ಕನ್ನಡದಲ್ಲಿ ಮಾತಾಡ್ಬೇಕು, ಹಿಂದಿ ಮಾತಾಡೋಣ ಸ್ವಲ್ಪ. ಇದು ಯಾರು ತಿಂತಾರ ಅವ್ರಿಗೆ ಗೊತ್ತು ಇದ್ರಾಗೆ ಏನ್ ರುಚಿ ಇರ್ತಾರ ಅದೇ ಮಾಂಸನಲ್ಲಿ. ಈ ಜನರೇಷನ್ಗೆ ಇದು ಗೊತ್ತಿಲ್ಲ. ಏ, ಕಬ್ಬು ಮಾಂಸ ತಿನ್ನಕ್ಕಿಲ್ಲ, ಡಾಕ್ಟರ್ ಹೇಳಿದಲ್ಲ, ತಿಂದ್ರೆ ಏನಾಗ್ಬೇಕು ಅದ್ ಮಾತಾಡಲ್ಲ. ತಿನ್ನೋರ್ಗೆನ ಗೊತ್ತು ಇದು ಮಾಂಸನಲ್ಲಿ ಏನ್ ರುಚಿ ಇರ್ತಾರಂತ. ಅದೇ ತಗೊಂಡು ತಿಂತಾರೆ ಅವ್ರು. ಅವ್ರು ತಿಂತಾ ನಾನು ಇದು ಮರಿ ಕುಯ್ತಾ ಇದಾರೆ. ಅವ್ರು ತಿನ್ನ ಅಂದ್ರೆ ಯಾಕೆ ಕುಯ್ತಾ ಇದಾರೆ ಮರಿ? ನಾನು ಕುಯ್ಗಲ್ಲ ಮರಿ ಅಂತ. ನೋಡಿ, ನಮ್ಮ ತಾತ ನಮ್ಮ ತಂದೆ ಮೂರ್ ತಲೆ ಅದು, ನಮ್ಮ ಮಗ ನಾಲ್ಕು ತಲೆ ವ್ಯಾಪಾರ ಮಾಡ್ತಾ ಇದ್ದಾರೆ ಸರ್. ಇದು ಅದೇ ಹೇಳ್ದ, ರಕ್ತನಲ್ಲಿ ಐತೆ ವ್ಯಾಪಾರ ಇದು. ಆ ತರ ಬ್ರ್ಯಾಂಡ್ ಇದು. ತೊಡಿದ್ಬಿಟ್ಟು ಶರ್ಟ್ ನಲ್ಲಿ ಬರ್ತಾರಲ್ಲ, ಆ ತರ ಬ್ರ್ಯಾಂಡ್ ಇಲ್ಲ. ತೊಡಗಿ ಹೋಗ್ಬಿಡಂತೆ. ನಮ್ಮ ರಕ್ತನಲ್ಲಿ ಐತೆ ಇದು ಬ್ರ್ಯಾಂಡ್, ಆ ತರ ಬ್ರ್ಯಾಂಡ್ ಇದು. ಇವ್ರಿಗೆ ಬರ್ಬೇಕು ರಕ್ತ ನಮ್ಗೆ. ನನ್ಗೆ ನಮ್ಮ ತಂದೆಗೆ ರಕ್ತ ಬಂದ್ರೆ ನೆಕ್ಸ್ಟ್ ಇವ್ರಿಗೆ ರಕ್ತ ಇವ್ರು ಮಾಡ್ಬೇಕು.
ಬಟ್ ಜುನೂನ್ ಸರ್ ಇದು ವ್ಯಾಪಾರದ್ದು. ಎಲ್ಲರಿಗೆ ಬರೋಗಿಲ್ಲ ಇದು. ಜುನೂನ್ ಮಾಡಕ್ಕೆ ಕಳೆ ಬೇಡ ಹೋಗ್ಲಪ್ಪ, ನಷ್ಟಕ್ಕೆ ಯಾಕೆ ವ್ಯಾಪಾರ ಮಾಡೋದು ಅಂತ ಹೋಗ್ಬಿಡ್ತಾರೆ. ನಾನು ಅಂತ ಮಾಡಂಗಿಲ್ಲ ಸರ್. ಯಾಕಂದ್ರೆ ರಕ್ತನಲ್ಲಿ ಆ ಥರ ಆಯ್ತು ನಮ್ದು. ಇದು ಮಾಡಬಾರ್ದು, ಮರ್ಯಾದೆ ಇರ್ಬೇಕು ಅಂತ ಮಾಡ್ತೀನಿ, ಇಲ್ಲಾಂದ್ರೆ ನಾನು ಮಾಡಂಗಿಲ್ಲ. ಈ ಜನರೇಷನ್ ಕಷ್ಟ ಯಾರು ಪಡ್ತಾರ ಸರ್? ಏ ಹೋಗೋ ಬೇಡಪ್ಪ, ನಷ್ಟ ಅಲ್ಲ ಕಷ್ಟ, ಮಾಡಬಾರ್ದು, ಹೋಗೋ ಮಾಡೋದು ನಮ್ ದೊಡ್ಡವರು ಆ ಕಾಲ ಹೋಗ್ಬಿಟ್ಟು ಅಂತ ಹೋಗ್ಬಿಡ್ತಾರೆ. ನಾನು ಆ ಥರ ಇಲ್ಲ ಸರ್. ಅದು ಉಳಿಬೇಕು, ಜನಗಳು ಬರಬೇಕು ಅಂಗಡಿಗೆ, ಇದು ಮಾಂಸ ತಿಂದು ಹೇಳ್ಬೇಕು, ಅದಕ್ಕೆ ಇದು ಮಾಡಿಸ್ತಾ ಇದ್ದೇನೆ ನಾನು.